ನಿಶನ್ ಬಗ್ಗೆ ನಿಮ್ಮ ಅಭಿಪ್ರಾಯ, ನೀವು ಕಂಡಂತೆ Nisha.
23 ವರ್ಷದಿಂದ ನೀವು ನೋಡಿದ್ದೀರಾ, ಅವ್ರ ಬಗ್ಗೆ ಏನ್ ಅಭಿಪ್ರಾಯ ಇದೆ?
ಏನು?
ಪರ್ಸನಾಲಿಟಿ ಬಗ್ಗೆ.
ಅಣ್ಣ.
ಬ್ಲ್ಯಾಕ್ ಡ್ರೆಸ್ ಮ್ಯಾಚ್ ಆಗಲಿ ಅಂತ.
ಅಲ್ಲಿ ಯಾವಾಗಲೂ ಲಕ್ಷ್ಮಿ ಇದೆ ಅಂತೇಳಿ ಮಹದೇಶ್ವರ ಬೆಟ್ಟದಲ್ಲೇ ನಮ್ಮ ಯಜಮಾನ್ರು ನಾವೆಲ್ಲ ಒಂದು ಟೂರ್ ಹೋದಾಗ ದೇವಸ್ಥಾನ.
ಹೇಳಿದ್ರು.
ಇವರು ಮಮ್ಮಿ ಮತ್ತೆ ಇಬ್ರು ಮೆಸೇಜ್ ಮಾಡಿ ನನಗೆ ಕೇಳಿದ್ರು. ಅದು ಇನ್ನೂ ನೆನಪೈತೆ ನನಗೆ.
ನಿಶಾನ್ ಬಗ್ಗೆ ಹೇಳ್ಬೇಕು ಅಂದರೆ ಏನು, ನನ್ನ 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 ಫ್ಯೂಚರಲ್ಲಿ.
ಪಾಪ ನಿಶನ್ ಗೊತ್ತಿಲ್ಲ ಗೈಸ್, ನಾ ಈ ಥರ ವ್ಲಾಗ್ ಮಾಡ್ತಾ ಇದೀನಿ, ಯಾವ ಥರ ಕೇಳ್ತಾ ಇದೀನಿ ಅಂತ. ನನ್ನ ತಲೆಗೆ ತೋಚಿದ್ದಷ್ಟೇ ಇದು ವಿಷಯ. ಹಾಯ್ ಗಾಯ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Madan Gowda YouTube channel. Guys, ಇವತ್ತಿನ ವ್ಲಾಗ್ ಏನು ಅಂತ ನೀವು ಆಗಲೇ ತಮ್ಮನೆಲ್ಲ ನೋಡ್ಬಿಟ್ಟಿರ್ತೀರ. ನಾನು ಮತ್ತು ನಂದಿ ಈಗ ಮೈಸೂರು ಕಡೆ ಪಯಣ ಬೆಳೆಸಿದ್ದೀವಿ. Because December 16 ನಿಶಂದು ಬರ್ತಡೇ ಇದೆ. So Madhu every year December 15 midnight celebration ಮಾಡಿಸ್ತಾಳೆ. So invite ಮಾಡಿದ್ಲು ಬನ್ನಿ ಅಂತ. ಬೇಗನೆ ಹೋಗ್ಬೇಕಾಗಿತ್ತು, ಬಟ್ ಹೋಗೋಕ್ಕಾಗಲಿಲ್ಲ. ಆಲ್ರೆಡಿ ಟೈಮು 1:45 ಆಗ್ಬಿಟ್ಟಿದೆ. ಈಗ ಹೊರಟ್ರೂ ಕೂಡ ಒಂದು 4 ಗಂಟೆ ಆಗ್ಬಿಡುತ್ತೆ ಹೋಗೋಷ್ಟರಲ್ಲಿ. ಒಂದು ರ್ಯಾಂಡಮ್ ವ್ಲಾಗ್ ಮಾಡ್ತಾಯಿದ್ದೀನಿ, ಸ್ಪೆಷಲ್ ವ್ಲಾಗ್ ಥರ. ತಲೆಗೆ ತೋಚಿದ್ದೇನು ಅಂತಂದರೆ, ಯಾವ ಮಾಡಿರಲಿಲ್ಲ ನಾನು ಈ ಥರ ವ್ಲಾಗು ನನ್ನ ಚಾನಲ್ನಲ್ಲಿ. ಸೊ ಒಂದು ಸ್ಪೆಷಲ್ ವ್ಲಾಗ್ ಥರ ಮಾಡೋಣ ರ್ಯಾಂಡಮ್ ಆಗಿ ಅಂತ ಅಂದ್ಕೊಂಡು ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಏನು ಅಂತಂದರೆ, ನಿಶನ್ ಬಗ್ಗೆ ಅವ್ರವ್ರ ಅಭಿಪ್ರಾಯಗಳು ನನ್ನ ಹತ್ರ ಆಗಲಿ, ನಂದಿ, ಮುತ್ತಣ್ಣ, ಅವ್ರ ಅಣ್ಣ, ನಮ್ಮ ಮಧು, ವಿನೋದ್ ಅವ್ರ ಹತ್ರ ಅವ್ರ ಕಂಡ Nisha ಹೆಂಗೆ ಏನು ಅಂತ ಅವ್ರವ್ರ ಅಭಿಪ್ರಾಯನ ತಿಳ್ಕೊಳ್ಳೋಣ ಅಂತ. ಸೊ ಬನ್ನಿ, ಲೇಟ್ ಆಗಿಬಿಟ್ಟಿದೆ ಆಲ್ರೆಡಿ, ಆಗಲೇ ಫೋನ್ ಮಾಡಿದ್ಲು. ಏನು ಅಂತಂದರೆ ಗೈಸ್, ಈಗ ಇತ್ತೀಚಿನ ವ್ಲಾಗ್ಗಳಲ್ಲಿ ಒಂಥರ ವ್ಲಾಗ್ ಪಾರ್ಟ್ನರ್ ಆಗ್ಬಿಟ್ಟಿದ್ದಾನೆ ನನ್ನ ನಂದಿ. ಯಾವ ನನ್ನ ಜೊತೆನೇ ಇರ್ತಾನೆ, ಸಪೋರ್ಟ್ ಮಾಡ್ತಾನೆ. Thank you Nandi, ಈ ಥರ ಸಪೋರ್ಟಿಂಗ್ ಇರಲಿ.
ಅಂಗಡಿಯವ್ರು ಕೊಟ್ಬಿಟ್ಟು ಕರೆಕ್ಟಾಗೈತೆ ಅಂತ ಹೇಳು. ಬ್ಲೌಸು ಐತೆ ಮೆಜರ್ಮೆಂಟು. ಆಮೇಲೆ ನೀಟಾಗಿ ಎಲ್ಲ ಒಂದೇ ಸರಿ ಕೊಡ್ಬೇಕಂತೆ ಅಂತ ಹೇಳು.
ನಾವು ಹೋಗ್ಬೇಕಾದ್ರೆ ಇನ್ನೊಂದು ಕೆಲಸ ಕೊಡ್ತಾರೆ ನೋಡಿ ಗೈಸ್. ಮದುವೆ ಟೈಮಲ್ಲಿ ಮತ್ತು ಅಲ್ಲಿ ಇಲ್ಲಿ ಹೋದಾಗ ಸೀರೆಗಳು ತೊಗೊಂಡ್ರದಕ್ಕೆ ಬ್ಲೌಸ್ಗಳು ಹೊಲ್ಸಿರಲ್ಲ, ನಮ್ಗೆ ಹಿಂಸೆ ಕೊಡೋದು, ಅಲ್ಲೇ ಹೊಲ್ಸ್ಬೇಕಂತೆ. ಒಂದು ಅಳತೆ ಬ್ಲೌಸ್ ಹಾಕಿದ್ದೀನಿ, ತಗೋ ಕೊಡು ಅಂತ. ಈಗ ಟೈಮ್ ಬೇರೆ ಇಲ್ಲ, ಬರ್ಬೇಕಾದ್ರೆ ಕೊಟ್ಬಿಟ್ಟು ಬರ್ತೀನಿ ಮದರ್ ಇಂಡಿಯಾ ಅವರೇ.
ಸರಿ.
ಹಾಂ.
ಸರಿ, ಆಯಿತು.
ಓಕೆ ಫ್ರೆಂಡ್, ಬಾಯ್. ಗೈಸ್, ಮೈಸೂರಿಗೆ ಬಂದು ತಲುಪಿದ್ದೀವಿ. ಈಗ ಫಸ್ಟ್ ಒಪಿನಿಯನ್ನು ನಮ್ಮ ಮಧುಗೌಡರ ಹತ್ರ ಕೇಳೋಣ, ಅವ್ರ ಅತ್ತಿಗೆ ಬಗ್ಗೆ. ಥೂ, ಅವ್ರ ಅತ್ತಿಗೆ ಹತ್ರ ನಾದ್ನಿ ಬಗ್ಗೆ.
ಹ್ಞೂ, ಕರೆಕ್ಟ್. ನಮ್ಮ ಅತ್ತಿಗೆ ಇನ್ನೂ ಬಂದಿಲ್ಲ ಹೇಳಕ್ಕೆ. ನಮ್ಮ ಅತ್ತಿಗೆ ಅವರು ಬಂದ ಮೇಲೆ ಹೇಳಬಹುದು ನಾವು.
ಏನು ಅಂತಂದರೆ ಎಕ್ಸ್ಪ್ಲೇನ್ ಮಾಡ್ತೀನಿ.
ಹಾಂ,
ನೀವು ನಿಶಾನ ಕಂಡಂತೆ ಅಂತಂದರೆ 6 ವರ್ಷದ ರಿಲೇಷನ್ಶಿಪ್ ನಿಮ್ಮದು, 5 ರನ್ನಿಂಗ್.
ಓಕೆ. 5 ರನ್ನಿಂಗ್.
ನೀನು ನಿಶಾನ ಯಾವ ಥರ ನೋಡಿದ್ಯಾ, ಅವಳ ಪರ್ಸ್ನಾಲಿಟಿ ಆಗಲಿ ಅವಳ ವ್ಯಕ್ತಿತ್ವ ಆಗಲಿ, ನೀನು ನೋಡಿರೋ Nisha ಹೆಂಗೆ ಏನು ಅಂತ ಹೇಳ್ಬೇಕು.
ಹೇಳ್ಬೇಕಾ? ಸೊ ನಿಶಾನ್ ಬಗ್ಗೆ ಹೇಳ್ಬೇಕು ಅಂದರೆ ಏನು ನಾನು ನನ್ನ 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 ಫ್ಯೂಚರಲ್ಲಿ ಈ ಥರ ಇರ್ತೀನಿ ನನ್ನ ನಾದ್ನಿ ಜೊತೆ ಅಂತ ಅಂದ್ಕೊಂಡಿರಲಿಲ್ಲ ಆ್ಯಕ್ಚುಲಿ.
ಅಂತ. ಎಸ್,
ನಮ್ಮಿಬ್ರು ಬಾಂಡ್ ತುಂಬ ಚೆನ್ನಾಗಿದೆ. ಈಚೆ ಎಲ್ಲೇ ಹೋದರೂ ಹೇಳೋದೆ ಲೇಡೀಸ್, ಅದರಲ್ಲೂ ಎಸ್ಪೆಷಲಿ ಅದಕ್ಕೆ ನಾದ್ನಿ ಅಂದರೆ ನಿಮ್ಮ ಥರ ಇರಬೇಕು ಅಂತ. ನಿನ್ನೆನೂ ಯಾರೋ ಒಬ್ಬರು ಫೋರಮ್ ಮಾಲಲ್ಲಿ ಆ ಥರ ಹೇಳ್ತಾ ಇದ್ರು.
ನನಗೂ ತುಂಬ ಜನ ಹೇಳ್ತಾ ಇರ್ತಾರೆ.
ಸೊ ಆ ಥರ ನಮ್ಮಿಬ್ಬರು ಬಾಂಡ್ ಅದನ್ನು ಎಕ್ಸ್ಪ್ರೆಸ್ಸೇ ಮಾಡೋಕ್ಕಾಗಲ್ಲ. ಒಳ್ಳೆಯ ಹುಡುಗಿ ಆ್ಯಂಡ್ ಏನೇ ಇದ್ರೂ ಅರ್ಥ ಮಾಡ್ಕೊತಾಳೆ. ಆಮೇಲೆ ಇನ್ನೇನು ಅಷ್ಟೇ ಹೇಳೋಕ್ಕಾಗಲ್ಲ ಆ ಥರ ವಿಷಯಗಳು. ಇವಾಗ ಓವರ್ ಟು ವಿನೋದ್ ದಾಸ್ ಸರ್.
ಹ್ಞೂ ನಂದಿ ಕೇಳು.
ವಿನೋದ್ ದಾಸ್ ಸರ್ ಹೇಳ್ತಾರೆ.
ನಂದಿತ.
ವಿನೋದ್,
ವಿನೋದ್ ಫಸ್ಟ್. ವಿನೋದ್.
ನಾನು ನೋಡ್ದಂಗೆ ವಿನೋದ್ ಆಯ್ತು.
ಒನ್ ವರ್ಡ್ ಹೇಳ್ರಪ್ಪ ಆಯ್ತು. ಒನ್ ವರ್ಡ್ ಅಂತಾನೆ ಕೇಳೋ ಎಲ್ರು.
ಏನು ಅಂತಂದ್ರೆ ನಾನು ನೋಡ್ದಂಗೆ ವಿನೋದ್ ಮತ್ತೆ ನಿಶಾಗೆ ಒಂದ್ ಸ್ವಲ್ಪ ಇಂಟ್ರಾಕ್ಷನ್ ಕಡಿಮೆ. ಆಲ್ಮೋಸ್ಟ್ ಬಿಸ್ನೆಸ್ ವೈಸ್ ಆಗಲಿ ಎಲ್ಲ ಮಧು ಮತ್ತೆ ನಿಖಿಲ್ ಅವರೇ ಹ್ಯಾಂಡಲ್ ಮಾಡ್ತಾ ಇರ್ತಾರೆ. ಅದರಿಂದ Nisha ಜಾಸ್ತಿ ವಿಡಿಯೋಸ್ ಎಲ್ಲಾನು ಇವರೇ ಹ್ಯಾಂಡಲ್ ಮಾಡೋದ್ರಿಂದ ನಿಶಾಗೆ ಅಷ್ಟು ಇಂಟ್ರಾಕ್ಷನ್ ಇಲ್ಲ.
ವಿಡಿಯೋಸು ಅಷ್ಟೇ. ನಿಶನ್ ಜೊತೆ ಇಂಟ್ರಾಕ್ಷನ್ ಏನಂದ್ರೆ ವಿಡಿಯೋ ಮಾಡ್ಸೋದಷ್ಟೇ. ಸ್ಕ್ರಿಪ್ಟ್ ಹೇಳ್ಕೊಡ್ತಾನೆ, ಡೈಲಾಗ್ ಹೇಳ್ಕೊಡ್ತಾನೆ, ಅವಳು ಮಾಡ್ತಾಳೆ ಅಷ್ಟೇ ಇಂಟರಾಕ್ಷನ್.
ವಿನೋದ್, ನಿಮ್ಮ ಮನದಾಳದ ಮಾತು ನಿಶಾನ ಬಗ್ಗೆ ಒನ್ ವರ್ಡ್.
ಒನ್ ವರ್ಡ್ ಅಬೌಟ್ Nisha ಅಷ್ಟೇ ಕೇಳು ಎಲ್ರು.
ನೀವು ಕಂಡಂತೆ.
ಇನ್ನೋಸೆಂಟ್.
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 ನಂದೀಶಾ,
ನಾನು ವಿನೋದ್.
ನೀವು ಅದಕ್ಕಿಂತ ಜಾಸ್ತಿ ತುಂಬಾ ಇನ್ನೋಸೆಂಟ್.
ತುಂಬಾ ಇನ್ನೋಸೆಂಟ್ ಇವಳು. ಯಾವ ಯಾವ ಟೈಮಲ್ಲಿ ಹೆಂಗ್ ಹೆಂಗ್ ಇನ್ನೋಸೆಂಟ್ ಆಗಿರ್ಬೇಕು ಎಲ್ಲ ಇರ್ತಾಳೆ.
Thank you ನಂದೀಶ್.
ನಂಗೆ ಅಷ್ಟೊಂದು ಕರೆಕ್ಟಾಗಿ ಗೊತ್ತಿಲ್ಲ, ಬಟ್ ಬ್ಯೂಟಿಫುಲ್ ಸೋಲ್.
ಹೌದಾ? ನಮ್ದಾಯ್ತಪ್ಪ. ಇನ್ ನೆಕ್ಸ್ಟ್ ಎಲ್ರು ಕೇಳ್ಕೊಳಪ್ಪ. ನೀವ್ ಹೇಳಪ್ಪ ಫಸ್ಟ್.
ನಿಮ್ ಯಜಮಾನ್ರ ಹತ್ರ ಕೇಳ್ಬೇಕು ಅನ್ನೋದೇ ಮೇನ್ ಇಂಟೆನ್ಷನ್ ನನಗೆ.
ಕೇಳ್ಬೇಕು ಇವಾಗ ಭಾವನ ಹತ್ರ ಕೇಳ್ಬೇಕು.
ಅವ್ರನ್ನ ಮಾತಾಡಿಸ್ತೀನಿ ಗೈಸ್ ಈ ಬ್ಲಾಗಲ್ಲಿ. ಅವ್ರ ತಂಗಿ ಬಗ್ಗೆ ಅವರು ಮನದಾಳದ ಮಾತು, ಅವ್ರು ಏನ್ ಅನ್ಕೊಂಡವ್ರೆ ನಿಶನ್ ಬಗ್ಗೆ ಅದನ್ನ ಈಚೆ ತರಿಸ್ತೀನಿ ಹೆಂಗಾರ.
ಸರಿ ಆಯ್ತು, ನಡಿ ಇವಾಗ ಫೋರಮ್ಗೆ ಹೋಗೋದ.
ಗೈಸ್, ಈಗ ಡೈರೆಕ್ಟಾಗಿ ಫೋರಮ್ ಮಾಲಿಗೆ ಬಂದಿದ್ದೀವಿ. ಒಂದು ಚಿಕ್ಕದಾಗಿ ನನ್ನ ಕಡೆಯಿಂದ ಒಂದು ಗಿಫ್ಟ್ ಮಾಡೋಣ ಅಂತ. I am bad in selection guys. ಹುಡುಗಿರ್ದು ಅಂತ ಬಂದಾಗ ಪರ್ಟಿಕ್ಯುಲರ್ ಆಗಿ ನನಗೆ ಗೊತ್ತೇ ಆಗಲ್ಲ ಯಾವ್ದು ತಗೋಬೇಕು ಏನು ಅಂತ. ಅದಕ್ಕೆ ಮಧುನೇ ತಗೊಂಬಂದಿದ್ದೀನಿ. ಅವಳು ನೋಡಿ ಅವಳ ಟೇಸ್ಟು ನಿಶನ್ ಟೇಸ್ಟು ಏನು ಎತ್ತ ಅಂತ ಮಧು ಗೊತ್ತಿರುತ್ತೆ. ಅದಕ್ಕೆ ಅವ್ರ ಅದಕ್ಕೆ ಕರ್ಕೊಂಬಂದಿದ್ದೀನಿ. ನೋಡ್ತಾ ಇದ್ದಾಳೆ.
ಇಷ್ಟೇನು ಆಪ್ಷನ್ಸ್ ಗರ್ಲ್ಸ್ಗೆ?
ಆಫರ್ಸು ಇದೆ. ಈಗ ಇಷ್ಟು ತಗ್ಸಿ ಇಟ್ಟಿದ್ದೀವಿ. ಫೈನಲ್ ಆಗಿ ಮೇಡಮ್ ಅವ್ರು ಸೆಲೆಕ್ಟ್ ಮಾಡ್ತಾ ಇದ್ದಾರೆ.
ನನಗೆ ಆ್ಯಕ್ಚುಲಿ ಅವಳ ಹತ್ರ ಏನಾದರೂ ಕೋಚ್ ಇರಲಿಲ್ಲ ಅಂದಿದ್ದಿದ್ರೆ ನನಗೆ ಇದೆರಡು ಇಷ್ಟ ಆಯಿತು ತುಂಬ. ಕೋಚಲ್ಲಿ ಈ ಥರ ಆಪ್ಷನು ಇಲ್ಲ ಅವಳ ಹತ್ರ.
ಇದಾ ಇವೆರಡಾ?
ಬಟ್ ಆದರೆ ಅವಳಿಗೆ ಸೇಮ್ ಬ್ರ್ಯಾಂಡ್ ಇದ್ದರೆ ಇಷ್ಟಪಡಲ್ವೇನೋ.
ಇಷ್ಟಪಡಲ್ಲ.
ಅಂದರೆ ಎಲ್ರಿಗೂ ಇರುತ್ತಲ್ಲ, ಎಲ್ಲ ಬ್ರ್ಯಾಂಡಲ್ಲೂ ಒಂದೊಂದು ಇರಬೇಕಂತ. ಬಟ್ ಅವಳ ಹತ್ರ ಕೋಚ್ ನಾನು ಕೊಡಿಸಿದ್ದಿದೆ. ಆಮೇಲೆ ಅರ್ಮನಿ ಎಕ್ಸ್ಚೇಂಜು ಇದೆ ಅವಳ ಹತ್ರ, ಬಟ್ ಈ ಥರ ಪ್ಯಾಟ್ರನ್ಸಲ್ಲಿ ಇಲ್ಲ ಅವಳ ಹತ್ರ. ಸೊ ಹಂಗಾಗಿ ನೋಡ್ತಾ ಇದ್ದೀನಿ. ಆ್ಯಂಡ್ ಇದೊಂದು ನೋಡಿದ್ದೀನಿ.
ನನಗೆ ಗೊತ್ತಿರುವಂಗೆ ಅವಳು ಬ್ರ್ಯಾಂಡ್ಸ್ನ ಕಲೆಕ್ಟ್ ಮಾಡೋಕ್ಕೆ ಇಷ್ಟಪಡ್ತಾಳೆ.
ಹಂಗಾಗಿ ನಾವು ಈ ಥರ ಪ್ಯಾಟ್ರನ್ಸಲ್ಲಿ ನೋಡೋಣ ಅಂತ. ಯಾಕಂದರೆ ಅವಳ ಹತ್ರ ರೋಸ್ ಗೋಲ್ಡ್ ಇದೆ, ಗೋಲ್ಡ್ ಇದೆ, ರೋಸ್ ಗೋಲ್ಡ್ ವಿತ್ ಸಿಲ್ವರ್ ಇದೆ, ಆಮೇಲೆ ಕಂಪ್ಲೀಟ್ ಗೋಲ್ಡ್ ಕೊಟ್ಟಿದ್ದು ನಾನು ಕೋಚ್ದಿದೆ, ಸುಮಾರು ಇದ್ದಾವೆ. ಈ ಬ್ಲ್ಯಾಕಲ್ಲಿ ಇಲ್ಲ ಅವಳ ಹತ್ರ, ಹಂಗಾಗಿ ಬ್ಲ್ಯಾಕ್.
ಬ್ಲ್ಯಾಕ್ ಥೀಮೇ ತಗೋ, ನಾನು ನೋಡ್ದಂಗಿಲ್ಲ. ಗೈಸ್, ಫೈನಲಿ ಸೆಲೆಕ್ಟ್ ಮಾಡಿರೋ ವಾಚು ಇದೇನೆ, ಅರ್ಮನಿ ಎಕ್ಸ್ಚೇಂಜ್. ಇಷ್ಟಪಡ್ತಾಳ ಮಧು? ಇಷ್ಟಪಡ್ತಾಳ ನಿಮ್ಮ?
ಏನಾರು ಇಷ್ಟ ಆಗಿಲ್ಲ ಅಂದರೆ ಬೇರೆದು ನೋಡಿದ್ರೆ ಅವಳಿಗೆ ಇಷ್ಟ ಆಗಲ್ಲ ಅಂದ್ರೆ ನಂಗೆ ಆಟೋಮೆಟಿಕ್ ಗೊತ್ತಾಗ್ಬಿಡುತ್ತೆ. ಇವಾಗ ಅವಳಿಗೆ ಕೋಚಿಗೆ ಪಕ್ಕ ಇಷ್ಟ ಆಗುತ್ತೆ ಅಂತ ನಾನು ತೊಗೊಂಡೋದಾಗ ಫುಲ್ ಖುಷಿ ಪಟ್ಲು. ಆ ಥರ ನಂಗೆ ಸೆನ್ಸ್ ಆಗ್ಬಿಡುತ್ತೆ ಅವಳಿಗೆ ಇಷ್ಟ ಆಗುತ್ತಾ ಇಲ್ವಾ, ಮತ್ತು ಅವಳ ಹತ್ರ ಇದೆಯಾ ಇಲ್ವಾ ಅಂತ ನೋಡ್ಕೊಂಡು ತಗೋಬೇಕು.
ಅಕಸ್ಮಾತ್ ಏನಾರ ಕೇಳಿದ್ರೆ ನಿಮ್ಮ ಅದಕ್ಕೇನೆ ಸೆಲೆಕ್ಟ್ ಮಾಡಿರೋದು ಅಂತ ಹೇಳ್ತೀನಿ.
ಇಷ್ಟ ಆಗಿಲ್ಲ ಅಂದರೆ 3 ಡೇಸ್ ಎಕ್ಸ್ಚೇಂಜ್ ಇರುತ್ತೆ ಅಂತ ಹೇಳಿದಾರೆ ಮೇಡಮ್.
ಸೇಫರ್ ಸೈಡ್ಗೆ 3 ಡೇಸ್ ಎಕ್ಸ್ಚೇಂಜ್ ಕೂಡ ಇರುತ್ತೆ. ಇಷ್ಟ ಆಗಲಿಲ್ಲ ಅಂತಂದರೆ ಬಂದು ವಾಪಸ್ ಮಾಡ್ಕೊಂಡು ತೊಗೋಬೋದು. ಬ್ಲ್ಯಾಕ್ ಡೇಯಲ್ಲಿ ಇರಲಿಲ್ಲ ಅನ್ಕೊಂತೀನಿ. ಚೆನ್ನಾಗಿದೆ. ಏನಣ್ಣ ನಿಮ್ಮದು cutting? Full smart and sweet ಆಗ್ಬಿಟ್ಟಿದ್ದೀರಾ.
ಚೆನ್ನಾಗಿಲ್ಲ ಬ್ರೋ?
ಒಂದು 4 ವರ್ಷ ಹಿಂದಕ್ಕೆ ಹೋದಂಗೆ ಆಯ್ತಪ್ಪ.
ಹೆಂಗೆ?
ಈಗ ಒಂದು ವ್ಲಾಗ್ ಮಾಡ್ತಾ ಇದೀನಿ ಮುತ್ತಣ್ಣ, ನಿಮ್ಗೆ ಗೊತ್ತಿಲ್ಲ ಅಂತ ಅನ್ಕೊಂತೀನಿ. ಏನು ಕಾಂಟೆಂಟ, ನಿಶನ್ ಬಗ್ಗೆ ನೀವು ಏನು ನೋಡಿದ್ದೀರಾ? ನಿಮ್ಮದು ಅವಳ ವಿತ್ ಬರಲಿಲ್ಲ ತಡಿ ಬ್ರೋ. ಎಲ್ಲರ ಹತ್ರ ಈ ಕ್ವಶನ್ ಕೇಳ್ಕೊಂಬಂದಿದ್ದೀನಿ. ಏನು ಅಂತಂದರೆ, ನೀವು ಕಂಡ Nisha, ಚಿಕ್ಕ ವಯಸ್ಸಿಂದ ಅವಳನ್ನ ನೋಡಿದ್ದೀರಾ. ನಿಖಿಲ್ ಅವ್ರ ಫ್ರೆಂಡಾಗಿ ನೀವು ಚಿಕ್ಕ ವಯಸ್ಸಿಂದ ನಿಶನ್ ನೋಡಿದ್ದೀರಾ. ಅವಳಲ್ಲಿ ನಿಮಗೆ ಏನು ಇಷ್ಟ ಆಗುತ್ತೆ? ಅವಳ ವ್ಯಕ್ತಿತ್ವ ಯಾವ ಥರ ನಿಮ್ಮ ಬಗ್ಗೆ? ಆ್ಯಂಡ್ ನೀವಿಬ್ರು ಒಂಥರ ಟಾಮ್ ಆ್ಯಂಡ್ ಜೆರಿ ಥರ.
ನಾವು ಅವಳು ಜಗಳಾಡೋದೇ ಇಷ್ಟ ಬ್ರೋ ನನಗೆ.
ಹೌದಾ? ಅವಳ ವ್ಯಕ್ತಿತ್ವದ ಬಗ್ಗೆ, ಅವಳಲ್ಲಿ ಏನು ಇಷ್ಟ ಆಗುತ್ತೆ ನಿಮಗೆ?
ಅವಳು ಅವ್ರ ಅಣ್ಣ ಮೊದಲು ಒಂದ್ಸರಿ ಬೆಂಗಳೂರಲ್ಲಿ, ಅಂದ್ರೆ ಫೋನ್ ಗೀನ್ ಮಾಡ್ತಿರ್ಲಿಲ್ಲ. ಆ ಟೈಮಲ್ಲಿ ಇವರು ಮಮ್ಮಿ ಮತ್ತೆ ಇಬ್ರು ಮೆಸೇಜ್ ಮಾಡಿ ನನಗೆ ಕೇಳಿದ್ರು. ಅದು ಇನ್ನೂ ನೆನಪೈತೆ ನನಗೆ, ಇವು ಅಣ್ಣನ ಮೇಲೆ ಇಟ್ಟಿರೋ ಕೇರಿಂಗು ಅದು ಇದು ಅಂತ. ಅದು ನನಗೆ ಇಷ್ಟ.
Nisha ನಿಖಿಲ್ ಅವ್ರ ಮೇಲೆ ಇಟ್ಟಿರೋದು ಅಂತ.
Nisha ನಿಖಿಲ್ ಮೇಲೆ
ಅದಂತೂ ನೋಡ್ತಾ ಇದ್ದೀನಿ ಗೈಸ್. ಅವಳು ತೋರ್ಸ್ಕೊಳಲ್ಲ Nisha ನಿಖಿಲ್ ಅವ್ರ ಮೇಲೆ ಇರೋ ಪ್ರೀತಿನ. ಬಟ್ ಅಲ್ಲಲ್ಲ ಅವಳು ಮಾಡೋ ಹಾವಭಾವಗಳು ಮತ್ತು ಆ ಥಿಂಗ್ಸಿಂದನೇ ನಮ್ಗೆ ಅರ್ಥ ಆಗುತ್ತೆ ಅವಳು ಎಷ್ಟು ಕೇರ್ ಮಾಡ್ತಾಳೆ. ಎಲ್ಲೂ ಇದುವರೆಗೂ ನಾನು ನೋಡ್ದಂಗೆ ಎಲ್ಲೂ ಬಿಟ್ಕೊಟ್ಟಿಲ್ಲ ಅವ್ರ ಅಣ್ಣನ ನಾನು ನೋಡ್ದಂಗೆ, ಅಲ್ವಾ? ಯಾರು ಏನೇ ಅಂದ್ರೂ ಕೂಡ, ಮಧುನೇ ಒಂದು ಮಾತು ಏನೇ ಅಂದರು, ಯಾವ ಅಜ್ಜಿನೇ ಏನೇ ಅಂದರು, ಅವ್ರ ಅಮ್ಮನೇ ಏನೇ ಅಂದರು, Nisha ಮಾತ್ರ ಏನು ಮಾತಾಡಲ್ಲ. ನಮ್ಮ ಅಣ್ಣನೇ ಸರಿ ಅಂತ. ಹಾಂ.
ಅವರು ಬಿಟ್ಕೊಟ್ಟಿಲ್ಲ ನಿಶಿಂದ.
ಅವರು ಬಿಟ್ಕೊಡಲ್ಲ.
ಪ್ರೀತಿ.
ಅವರಿಬ್ರು ಹೆಂಗೆ ಅಂತಂದ್ರೆ ಸೈಲೆಂಟಾಗಿ ಒಳಗಡೆ ಹಂಗೆ ಹಿಡಿದು ಇಟ್ಕೊಂಡವ್ರೆ ಪ್ರೀತಿನ. ಒಬ್ರಿಗೊಬ್ರು ತೋರ್ಸಲ್ಲ, ಬಟ್ ಅಷ್ಟು ಪ್ರೀತಿ ಇಟ್ಕೊಂಡವ್ರೆ. ಇದು ಗೈಸ್ ಇಷ್ಟೇ ನಮ್ಮ ಮುತ್ತಣ್ಣನ ಫೀಲಿಂಗ್ಸ್ ನಿಶನ್ ಮೇಲೆ.
ನಾನು ಅಂದ್ರೆ ನಾನಿಲ್ಲ ಈ ಆಟದಲ್ಲಿ, ಹೋಗು ಕೇಳೋ.
ಏನಿಲ್ಲ ಗೈಸ್, ನಮ್ಮ ಭಾವರ್ನ ಮಾಮೂಲಿ ಎಲ್ಲರಿಗೂ ಕೇಳ್ತಾ ಇಲ್ಲ, ಆ ಪಾಯಿಂಟ್ನ ಕೇಳೋಣ ಅಂತ ಬಂದಿದ್ದೀನಿ. ಹಾಂ, ನಂದಿ ಬಾ ಹೇಳ್ಕೊ.
ಯಾರು ಏನು ಕೇಳಂಗಿಲ್ಲ.
ಏನ್ ಅದ್ರಲ್ಲಿ ಏನೈತೆ?
ಅದ್ರಲ್ಲಿ
ಏನು?
ನಿಶನ್ ಬಗ್ಗೆ ನಿಮ್ಮ ಅಭಿಪ್ರಾಯ, ನೀವು ಕಂಡಂತೆ Nisha.
23 ವರ್ಷದಿಂದ ನೀವು ನೋಡಿದೀರಾ, ಅವ್ರ ಬಗ್ಗೆ ಏನ್ ಅಭಿಪ್ರಾಯ ಇದೆ?
ಏನು?
ಪರ್ಸನಾಲಿಟಿ ಬಗ್ಗೆ, ಅವ್ರ ವ್ಯಕ್ತಿತ್ವದ ಬಗ್ಗೆ, ಬ್ಲಡ್ ಲೈನು.
ಏನು ಅಭಿಪ್ರಾಯ? ಅದೇ, ನನಗೆ ಏನೇ ಇದ್ರು ಇದು ಮಾಡ್ತಾಳೆ ಅಂತ.
ಸಪೋರ್ಟಿವ್.
Supportive and
supportive, ಹೇಳಿದೇನು ಮಾಡಲ್ಲ ಅನ್ನೋದು.
ಅಣ್ಣ ಹಾಕಿದ ಗೆರೆ ದಾಟಲ್ಲ.
ಇನ್ನೇನಿಲ್ಲ ಅದೇ.
ಎಷ್ಟು ಲವ್ ಮಾಡ್ತೀರಾ?
ಓಕೆ.
ಎಲ್ಲಾರ ಹತ್ರ ಕೇಳ್ಕೊಂಡ್
ಕಣ್ಣು ತುಂಬಿ ಬರ್ತಿದೆ ಗೈಸ್.
ಲೈಟ್ ಹೊಡಿತಾರೆ ಅದಕ್ಕೆ.
ಇಷ್ಟೇ. ನಾ ಹೇಳಿದ್ನಲ್ಲ ಅವಾಗಲೇ, ಇಲ್ಲಿ ಇಟ್ಕೊಂಡಿರ್ತಾರೆ, ಜಾಸ್ತಿ ಎಕ್ಸ್ಪೋಸ್ ಆಗಲ್ಲ ಇಬ್ಬರಲ್ಲೂ.
ನಿಮ್ಮದ?
ಇಷ್ಟೇ. ಅಷ್ಟೇನಾ? ಅಷ್ಟೇ, ಇಷ್ಟೇ ಗೈಸ್. ಇನ್ನೂ ತುಂಬ ಇದೆ, ಅದು ಮನಸ್ಸಲ್ಲಿದೆ, ಬಾಯಲ್ಲಿ ಬಂದಿದ್ದು ನಾಲ್ಕೈದು ವರ್ಡ್ ಅಷ್ಟೇ. ಏನೇನು ಹೇಳಿದ್ರು ಅಂತಂದರೆ, ಸಪೋರ್ಟಿವ್ ಹ್ಯಾಂಡು, ನಾ ಹೇಳಿದ್ನ ಮಾಡಲ್ಲ, ನಾನು ಗೆರೆ ಹಾಕಿದ್ನ ದಾಟಲ್ಲ, ತುಂಬ ಲವ್ ಮಾಡ್ತೀನಿ ಅಂತ.
ಏನು?
ಸಪೋರ್ಟಿವ್.
ಇಷ್ಟು ಹೇಳ್ಬಿಟ್ಟ.
ಅನಿಷ್ಟ ಹೇಳಿದ್ದು.
ನನ್ನ ಒಳಗಲ್ಲಿ ಮಾತಾಡೋರೆ.
ಅದಕ್ಕೆ ಶಾಕು, ಹೇಳಲ್ಲ ಅನ್ಕೊಂಡಿದ್ದೆ ಇಷ್ಟು.
ನಂದಿ ಅಲ್ಲಿ ಬಂದು ಕೇಳ ಕೇಳ ಅಂತ ಬೀಳ್ತಾನೆ ಅವನು ಅವಾಗಿಂದ. ಅವನಿಗೆ ಏನು ಕ್ಯೂರಿಯಸ್ಸು ಅಂತಂದರೆ, ಅವ್ರ ಭಾವ ಏನು ಹೇಳ್ತಾರೆ ಅನ್ನೋದು ಕೇಳಿಸ್ಕೋಬೇಕು. ಕೇಳಿಸ್ಕೊಂಡೇನಪ್ಪ?
ಕೇಳಿಸ್ಕೊಂಡೆ.
ಸೇಮ್ ಹೆಂಗೆ ಅಂತಂದರೆ, ಇವನು ಇವ್ರ ತಂಗಿನೂ ಹಂಗೇನೆ, ಜಾಸ್ತಿ ಎಕ್ಸ್ಪೋಸ್ ಆಗಲ್ಲ, ತೋರಿಸ್ಕೊಳ್ಳಲ್ಲ.
ಎಲ್ಲಾರು ಕೇಳಿಸ್ಕೊಂಡಿರ್ತಾರೆ.
ತೋರ್ಸ್ಕೋತೀವ, ನಾವು ಮಾತಾಡ್ತೀವಿ ಅಷ್ಟೇ.
ಜಾಸ್ತಿ ನಾವು ಇಬ್ಬರು ಮಾತಲ್ಲಿ ಮಲ್ಲರು ಅಂತಾರಲ್ಲ ಹಂಗೆ, ಇವರಿಬ್ರು ಜಾಸ್ತಿ ಮಾತಾಡಲ್ಲ, ಹಂಗೆ ಕಾಣಿಸುತ್ತೆ ಅಷ್ಟೇ. ಬಟ್ ಪ್ರೀತಿ ತುಂಬಿದೆ.
ಎಲ್ಲ ಅಣ್ಣ ತಂಗಿ ಪ್ರಪಂಚದಲ್ಲಿ ಇರೋರು ಎಲ್ಲರೂ ಅಣ್ಣಂದಿರ್ಗೆ ತಂಗಿ ಮೇಲೆ ಪ್ರೀತಿ ಇರುತ್ತೆ, ತಂಗಿದಿರ್ಗೆ ಅಣ್ಣನ ಮೇಲೆ ಪ್ರೀತಿ ಇದ್ದೇ ಇರುತ್ತೆ.
ಎಸ್, ತೋರಿಸ್ಕೊಳ್ಳಲ್ಲ ಅಷ್ಟೇ. ಎಸ್, ಇಷ್ಟೇ ಗೈಸ್. ನೆಕ್ಸ್ಟು ಅಜ್ಜಿ ಮತ್ತು ಆಂಟಿ ಇಬ್ಬರು ಕೇಳಬೇಕು.
ಹುಟ್ಟಿರೋದೇ ಚಳಿಗಾಲದಲ್ಲಿ, ಅದಕ್ಕೆ ಚಳಿ ತಡೆಯಕ್ಕಾಗಲ್ಲ.
Many more happy returns of the day. ಇದೇ ಥರ ಖುಷಿ ಖುಷಿಯಾಗಿ
ಚೆನ್ನಾಗಿ ಲೈಫ್ ಲಾಂಗು ಇರಮ್ಮ.
ತಿನ್ಸಕ್ಕೆ ತಿನ್ಕೊಬಿಡ್ಬೇಕು ಇವಾಗ.
ವಿನೋದ್, ಚೂರು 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 ಚೂರು. ಏಯ್, ಕೊಡಪ್ಪ ನಿನ್ ಗಿಫ್ಟ್ನ ಕೊಡ್ಗುರು. ಹಾ.
ಇದು ಇದ್ ಕೊಡು, ಇದ್ ಕೊಡು.
ಅದ್ ಕೊಡು, ಅದ್ ಕೊಡು.
ನೀವು ಯಾವ್ದು ಹೇಳ್ತೀರೋ ಅದ್ ಕೊಡ್ತೀನಿ. ನನ್ನ ಕಡೆಯಿಂದ ಚಿಕ್ಕ ಹುಡುಗರೆ.
ಇದೆಲ್ಲ ಯಾಕೆ?
ಇರ್ಲಿ, ನೀನು ನನ್ನ ತಂಗಿ ಥರ ಅಲ್ವಾ? ಐದು ನೀನು ತಂಗಿಲ್ಲ.
ಏಯ್, ಬೇಡ ಬೇಡ, ಅವಳು ಗೆಸ್ ಮಾಡ್ಲಿ ಫಸ್ಟ್ ಏನಂತ. ಏ, ಗೆಸ್ ಮಾಡ್ಬೇಕು.
ಗೊತ್ತಾಗಿರುತ್ತೆ ಆಗ್ಲೇ.
ಇಲ್ಲ, ಚಾನ್ಸೇ ಇಲ್ಲ. ಹಾ, ನಿಂಗೆ ಇಷ್ಟ ಅದು, ನಾನೇ ಸೆಲೆಕ್ಟ್ ಮಾಡಿರೋದು.
ನಿಂಗೆ ಇಷ್ಟ, ಆದ್ರೆ ಅದಿಷ್ಟನ ಅಂತ ಗೊತ್ತಿಲ್ಲ.
ಗೊತ್ತ, ಇಷ್ಟ.
ಓ.
ಏನು?
ನಂಗೆ ಸುಮಾರು ಇಷ್ಟ.
ಏನು ಹೇಳು, ಆಯ್ತು ಸುಮಾರಲ್ಲೇ.
ಪರ್ಟಿಕ್ಯುಲರ್ ಆಗಿ ಅದೊಂದು ತುಂಬಾ ಇಷ್ಟ.
ಒಳಗಡೆ ಆಗಲ್ಲ.
ಹಾಕಲ್ಲ, ಚಪ್ಲಿನೂ ಹಾಕಕ್ಕಾಗಲ್ಲ.
ಚಪ್ಲಿನೂ ಹಾಕಕ್ಕಾಗಲ್ಲ.
ಟಿಶ್ಯೂ.
ಟಿಶ್ಯೂ ಬಾಕ್ಸ್ ಇರಬೇಕು.
ಆಯ್ತು, ತೆಗೆದು ನೋಡಪ್ಪ. ಹಾಂ, ತೆಗೆದು ನೋಡಾಯ್ತು.
ಸ್ಪೆಕ್ಸ್ ಇಷ್ಟ ಅಷ್ಟೊಂದು.
ವಾಚೆ.
ಅಣ್ಣ.
ಬ್ಲ್ಯಾಕ್ ಡ್ರೆಸ್ ಮ್ಯಾಚ್ ಆಗಲಿ ಅಂತ.
ಚೆನ್ನಾಗಿದೆ. Thank you so much. ಚೆನ್ನಾಗಿದೆ.
ನಾನೇ ಸೆಲೆಕ್ಟ್ ಮಾಡಿರೋದು.
ಚೆನ್ನಾಗಿದೆ.
ನಿಜ ಇಷ್ಟ ಆಯ್ತಾ?
ಹ್ಞೂ, ಇಷ್ಟ ಆಯ್ತು.
ನಿಮ್ಮ ಅದಕ್ಕೆ ಸೆಲೆಕ್ಷನ್.
ಏನೋ ಚೆನ್ನಾಗಿಲ್ಲ ಅಂದ್ರೆ ಅವಳಿಗೆ ಬೈಯಿ ಅಂತ ಹಾಕೊಡ್ತಾವನೆ.
ಚೆನ್ನಾಗಿದೆ. ನನ್ನ ಹತ್ರ ಈ ಥರ ಇರಲಿಲ್ಲ.
ಹೌದು.
ಫಸ್ಟ್ ಗೆಸ್ ಕರೆಕ್ಟ್ ಆಗಿದೆ.
ಎಸ್.
Thank you.
ಕಾಲು ಬಿದ್ಬಿಡು. ಓಕೆ, ನೆಕ್ಸ್ಟ್ ಹೋಗಿ ಎಲ್ಲ ಫ್ಯಾಬ್ ಫೋರ್. ಫ್ಯಾಬ್ ಫೋರ್ ಆಗಿರುವ ಫ್ಯಾಬ್ ಫೈವ್ ಹೋಗಿ.
ಮುತ್ತು ರಾಜ ಕಾಲಿಟ್ಟ ಸೈಡು ಬಿಡಲೇ. ಬ್ರಾ, ಅವರು ತಿನ್ಸ್ತಾ ನೀವು ಬಾಯ್ ಓಪನ್ ಮಾಡಿದೀರಾ? ನಾನೊಂದು ಕ್ವಶನ್ ಕೇಳ್ತೀನಿ, ನೀವು ಹೇಳ್ಬೇಕು. ಎಲ್ಲಾರ್ಗೂ ಕೇಳ್ಕೊಂಬಂದಿದ್ದೀನಿ, ನಿಮಗೂ ಕೇಳ್ತಾ ಇದ್ದೀನಿ. ಏನು ಅಂದರೆ, ನಿಶುನ್ ಬಗ್ಗೆ ನಿಮ್ಮ ಅಭಿಪ್ರಾಯ, ಅವಳ ವ್ಯಕ್ತಿತ್ವದ ಬಗ್ಗೆ. ಎತ್ತಿ ಆಡ್ಸಿದ್ದೀರಾ, ಮಗು ಥರ ಸಾಕಿದ್ದೀರಾ. ಯಾವತ್ತಿದ್ರು Nisha ಮಗುನೇನೆ.
ಅವಳಂದ್ರೆ ತುಂಬ ಇಷ್ಟ ನಮಗೆ. ಅವಳ ಕಣ್ಣಲ್ಲಿ ಯಾವಾಗಲೂ ಲಕ್ಷ್ಮಿ ಇದೆ ಅಂತೇಳಿ ಮಹದೇಶ್ವರ ಬೆಟ್ಟದಲ್ಲೇ ನಮ್ಮ ಯಜಮಾನ್ರು ನಾವೆಲ್ಲ ಒಂದು ಟೂರ್ ಹೋದಾಗ, ದೇವಸ್ಥಾನಕ್ಕೆ ಹೋದಾಗ ಹೇಳಿದ್ರು.
ಹೇಳಿದ್ರು.
ಅದೇ ಥರ ಮಗನೂ ಲಕ್ಕಿ, ನನ್ನ ಮಗಳು ಲಕ್ಕಿ, ಈಗ ಬಂದಿರೋ ಮಧುನು ನನ್ನ ಸೊಸೆನೂ ಲಕ್ಕಿ.
ಎಲ್ಲ ಲಕ್ಕಿ ನಿಮ್ಮ ಮನೇಲಿ. ಮಂಗಳಮ್ಮ, ನಿಮ್ಗೇನು ಅನ್ಸುತ್ತೆ ನಿಶನ್ ಬಗ್ಗೆ? ಹಾಂ, ಹೇಳಿ ಹೇಳಿ, ಏನಾದ್ರು ಒಂದು ಪದದಲ್ಲಿ ಹೇಳ್ಬಿಡಿ.
ಗುಡ್ ಹುಡುಗಿ.
ಚೆನ್ನಾಗಿ ಚೆನ್ನಾಗಿ ನೋಡ್ಕೋತಾರಾ? ಹಾಂ, ಹೌದಾ? ಅಭಿ, ನಿಮಗೆ? ಗುಡ್.
ಅವರು ಬಿಹೇವಿಯರ್ ಇಷ್ಟ ಆಯ್ತು.
ಬಿಹೇವಿಯರಾ? Good person. Good morning guys. ನಾನು ನೈಟ್ ಬಂದಿದ್ದು ಸಿಕ್ಕಾಪಟ್ಟೆ ಲೇಟ್ ಆಗ್ಬಿಟ್ಟಿತ್ತು. ಹಂಗೆ ಒಂದು ಸ್ಲೀಪ್ ಹಾಕ್ಬಿಟ್ಟು ಈಗ ಬೆಳಗ್ಗೆ ಅರೌಂಡ್ 11 ಓ ಕ್ಲಾಕಿಗೆ ಎದ್ದಿದ್ದೀವಿ. ನಮ್ಮ ಜೊತೆಗೆ ಫ್ಯಾಬ್ ಫೈವ್ ಇಲ್ಲ, ಫ್ಯಾಬ್ ಟೂ ಆಗ್ಬಿಟ್ಟಿದ್ದಾರೆ. ತ್ರೀ ಬಂದಿದ್ದಾರೆ, ಒಬ್ಬರು ಎಕ್ಸಿಟ್ ಆಗಿ ಈಗ ಟೂ ಬಂದಿದ್ದಾರೆ. ನನ್ನ ಎದುರುಗಡೆ ನಿಂತಿದ್ದಾರೆ. ಅವರ ಗೆಳತಿಯ ಬಗ್ಗೆ ಒನ್ ವರ್ಡ್ ಕೇಳೋಣ, ಅವ್ರ ಬಾಯಿಂದ ಏನು ಬರುತ್ತೆ ಅಂತ. ಹಾಯ್ ರಚಿತಾ ಉಮೇಶ್ ಅವರೇ, ನಮಸ್ಕಾರ. Welcome to my vlog.
ನಮಸ್ಕಾರ. Thank you, thank you.
Soujanya ಅವರೇ, ನಿಮ್ಮ ಗೆಳತಿಯ ಬಗ್ಗೆ ನೀವು ಕಂಡ Nisha ಒನ್ ವರ್ಡಲ್ಲಿ ಡಿಸ್ಕ್ರೈಬ್ ಮಾಡ್ಬೋದು, ಒಂದು ವಾಕ್ಯದಲ್ಲಾದ್ರೆ ಹೇಳ್ಬೋದು.
ಆ್ಯಕ್ಚುಲಿ ಕಷ್ಟ ಆಗುತ್ತೆ, ಯಾಕಂತಂದರೆ ಅದು ಡಿಫ್ರೆಂಟ್ ಕ್ಯಾರೆಕ್ಟರ್ ಆ್ಯಕ್ಚುಲಿ. ಅಂದರೆ ಮಗು ಥರ,
ಓಕೆ.
ಏನು ಹೇಳೋದು, down to earth, Different ಅವಳು.
S. ಹಾಂ.
ಏನೋ ಒಂಥರ ಆಟಿಟ್ಯೂಡ್ ಇಲ್ಲ.
ಆಟಿಟ್ಯೂಡ್ ಇಲ್ಲ.
ಆಟಿಟ್ಯೂಡ್ ಇಲ್ಲ, ಡೌನ್ ಟು ಅರ್ತ್. ಯಾರೋ ಒಬ್ರು ನೋಡಿದ್ರೆ ಆ ಪರ್ಸನ್ ಹಾಗೆ ಅಂತ ಅನ್ಕೊಳ್ಬೋದೇನೋ, ಬಟ್ ಅವ್ರ ಜೊತೆ ಇಷ್ಟು ದಿನ ಇಷ್ಟು ವರ್ಷ ಜೊತೆಲಿದ್ದು ಅದೇ ಅರ್ಥ ಆಗಿರೋದು. ಕೈಂಡ್ ಮಗು, ನಿಜವಾಗ್ಲೂ ಮಗು. ನಾವು ಯೋಚನೆ ಮಾಡ್ತೀವಿ, ಇವಾಗ 23 ಇಯರ್ಸ್ ಆಯಿತು ಅವಳಿಗೆ, ಬಟ್ ನಾವು ಐದು ಜನನೂ ಅಷ್ಟೇ, 23 ವರ್ಷ ಆಯಿತು ಅಂತ ನಾವೇ ಯೋಚನೆ ಮಾಡ್ತಾ ಇರ್ತೀವಿ. ಅಯ್ಯೋ, ಇಷ್ಟು ಬೇಗನ, ಯಾಕೆ ಇನ್ನೂ ಚೈಲ್ಡ್ ಥರ ಆಡ್ತಾ ಇದೀವಲ್ಲ ನಾವು ಅಂತ. ಹ್ಯಾಪಿ ಅಷ್ಟೇ.
ನಿಮಗೆ?
ಅದೇ, ಅವಳು ಒಂದು ಬ್ಯೂಟಿಫುಲ್ ಸೋಲ್. ಎಷ್ಟು ಡೌನ್ ಟು ಅರ್ತ್ ಅಂದ್ರೆ ತುಂಬ ಜನ ಅನ್ಕೊಂಡಿರ್ಬೋದು ಆಟಿಟ್ಯೂಡ್ ಅಂತ, ಬಟ್ ಅವಳ ಜೊತೆ ಇದ್ದು ನಮಗೆ ಮಾತ್ರ ಗೊತ್ತು ಅವಳು ಎಷ್ಟು ಒಂಥರ ಹೆಂಗ್ ಬೇಕಾ ನಮ್ಮ ಜೊತೆ ಹೆಂಗಿರ್ತಾಳೆ ಅದು ನಮಗೆ ಗೊತ್ತು. ಏನು ಕಲ್ಮಶ ಇಲ್ಲ, ತುಂಬಾ ಒಳ್ಳೆ ಹುಡುಗಿ. ಆಮೇಲೆ ನಮ್ಮ ಗ್ರೂಪಲ್ಲಿ ಅವಳ ಥರ ಇದ್ರೆ ಎಲ್ಲರೂ ನಗಿಸ್ಕೊಂಡು ರೇಗಿಸ್ಕೊಂಡು ಎಲ್ಲರ ಜೊತೆ ಚೆನ್ನಾಗಿರ್ತಾಳೆ. ಫುಲ್ ಡೌನ್ ಟು ಅರ್ತ್ ಮತ್ತೆ ಬ್ಯೂಟಿಫುಲ್
ಬ್ಯೂಟಿಫುಲ್ ಸೋಲ್. ಇದಾಗಿತ್ತು ಗೈಸ್ ಅವರ ಗೆಳತಿಯ ಬಗ್ಗೆ ಒಂದು ವಾಕ್ಯ. ಎಲ್ಲರಿಗೂ ಇಷ್ಟ ಆಯಿತು ಅಂತ ಅನ್ಕೊಂತೀನಿ. Thank you ಬಂದು ನಿಮ್ಮ ಅನಿಸಿಕೆನ ಹಂಚ್ಕೊಂಡಿದ್ದಕ್ಕೆ.
ಅವ್ರು ಬೇಕಾದ್ರೆ ವಾಯ್ಸ್ ಕೊಡ್ತಾರೆ.
ಯಾರು?
ಅವರು ಬರೀ ವಾಯ್ಸ್ ಕೊಡ್ತಾರೆ ಬೇಕಾದ್ರೆ.
ಹೌದಾ? ಕರೀರಿ.
Come Madhu, come here.
Voice ಕೊಡು ನಿಶಾನ್ ಬಗ್ಗೆ. ಫೇಸ್ ಇಲ್ಲ, ಬರೀ ವಾಯ್ಸ್.
ಗೈಸ್, ನನ್ನ ಫೇಸ್ ಬರುತ್ತೆ, ಬಟ್ ಅವ್ರದ್ದು ಮಾತ್ರ ವಾಯ್ಸ್ ಬರುತ್ತೆ.
ಮಧು.
ಪಾಪ ಅವ್ರೇನು ಇನ್ಸೆಕ್ಯೂರ್ ಅಂತೆ ವ್ಲಾಗಲ್ಲಿ ಬರೋಕ್ಕೆ. ನಿಮ್ಮ ಗೆಳತಿಯ ಬಗ್ಗೆ ಒಂದು ವಾಕ್ಯದಲ್ಲಿ ಇಲ್ಲ, ಒಂದು ವರ್ಡಲ್ಲಿ ನೀವು ಕಂಡ Nisha ಅವರ ಪರ್ಸನಾಲಿಟಿ. ಇನ್ನೂ ಆಗಿಲ್ಲ.
ಇನ್ನೋಸೆಂಟ್ ಜೀವ.
ಇನ್ನೋಸೆಂಟ್ ಜೀವ.
ಅದೊಂದು ಇನ್ನೋಸೆಂಟ್ ಜೀವ, ಒಳ್ಳೆ ಹುಡುಗಿ, ಒಳ್ಳೆ ಮನ್ಸಿರೋ ಹುಡುಗಿ. ಅಂಡ್ ಫ್ಯಾಕ್ಟ್ ಫೈ ನಾವು ಆಗಿರೋದಕ್ಕೆ ತುಂಬಾ ಲಕ್ಕಿ ಅನ್ಸುತ್ತೆ, because ಒಬ್ರು ನಾವ್ ಯಾರು ಹಂಗಿಲ್ಲ.
ಒಬ್ರು ಇಲ್ಲ ಅಂದಿದ್ರು ಫ್ಯಾಪ್ ಇರ್ತಿರ್ಲಿಲ್ಲ.
ಎಸ್.
ನಿಮ್ಮ ಫ್ಯಾಪ್ ಫೈ ಇದೇ ಥರ ಮುಂದುವರಿಲಿ, ಮದುವೆ ಆಗಿ ಮಕ್ಕಳಾಗಿ ಮೊಮ್ಮಕ್ಕಳಾಗೋವರೆಗೂ ನೀವು ಹಿಂಗೆ ಇರಿ. ಐದು ಜನ ಸುತ್ತಾಡ್ಕೊಂಡು ಖುಷಿ ಖುಷಿಯಾಗಿ ಪಾಂಡಿಚೇರಿಗೆ ಹೋಗಿ ಎಲ್ಲ ಕಡೆ ರೌಂಡ್ಸ್ ಹಾಕಿ.
ಹೋಗ್ತೀವಿ.
ಎಲ್ಲ ಬರ್ಡೇನ ಸೆಲೆಬ್ರೇಟ್ ಮಾಡೋಣ.
ಎಲ್ಲರ ಇವರಲ್ಲಿ ಏನು ಇಷ್ಟ ಆಗುತ್ತೆ ಅಂತಂದ್ರೆ ಗೈಸ್, ಯಾರು ಯಾರನ್ನೂ ಬಿಟ್ಕೊಡಲ್ಲ, ಎಲ್ಲ ಜೊತೆಲೇ ಇರ್ತಾರೆ, ಚಿಕ್ಕದಾಗ್ಲಿ ದೊಡ್ಡದಾಗ್ಲಿ ಅಂತ ನಾನು ಅನ್ಕೊಂಡು ನಾನು ನೋಡ್ದಂಗೆ 2-3 ವರ್ಷದಿಂದ.
ಎಲ್ಲ year ಜೊತೆಗಿರೋಣ. ಇರೋದೇ ಹಂಗೆ ಅಲ್ಲ.
Thank you. Simple ಆಗಿ ಏನು ಅಂದರೆ ಅಜ್ಜಿ ಎಲ್ಲರ ಹತ್ರ ಕೇಳ್ಕೊ ಬರ್ತಾ ಇದೆ ನಿಶಿನ್ ಬಗ್ಗೆ. ನಿಶಿನ್ ಬರ್ತಡೇ ಅಲ್ವಾ, ಅವಳಿಗೆ ಎಲ್ಲರೂ ಅವಳ ಬಗ್ಗೆ ನಿಮ್ಮದು ಏನು ಅಭಿಪ್ರಾಯ ಇದೆ ಅಂತ ನೀವು ಎತ್ತಿ ಆಡ್ಸಿರ. ಅವಳನ್ನ ಚಿಕ್ಕ ವಯಸ್ಸಿಂದ ನೋಡಿರೋದು ನೀವೇನೆ.
ನಿಶನ್ ಬಗ್ಗೆ ಒಂದ್ ಎರಡು ಮಾತು ಹೇಳಿ ಅನ್ನೋದು ಮೇನ್ ಕಾನ್ಸೆಪ್ಟು.
ಅಷ್ಟೇ.
ನನ್ನ ಮೊಮ್ಮಗಳ ಬಗ್ಗೆ ಏನು ಹೇಳೋದು? ನನ್ನ ಮೊಮ್ಮಗಳು ಯಾವಾಗಲೂ ಬಂಗಾರವೇ.
ಬಂಗಾರ.
ಬಂಗಾರ.
ಆಮೇಲೆ?
ಆಮೇಲೆ ಏನು?
ಅಷ್ಟೇ.
ಅಷ್ಟೇ.
ಯಾವತ್ತಿದ್ರು ಬಂಗಾರನೇ Nisha.
ಬಂಗಾರನೇ ಅದು.
ಮೊಮ್ಮಗ?
ಮೊಮ್ಮಗನು ಬಂಗಾರನೇ, ವಜ್ರ ಬಂಗಾರ.
ಸೊಸೆ?
ನಾನು ಇತ್ತಾಳೆ.
ಅದಕ್ಕೆ ಅವಳು ವಜ್ರನೇ.
ಆ?
ಅವಳು ವಜ್ರ.
ಮೂರು ಡಿಫ್ರೆನ್ಸ್ ಹೇಳ್ಬೇಕು. ಚಿನ್ನ.
ನೀನು ವಜ್ರವೇ.
ಎಲ್ಲರೂ.
ಓ.
ಹಂಗೆ ಅಜ್ಜಿಗೆಲ್ಲ ಒಂದೇ, ಎಲ್ಲ ಮೊಮ್ಮಕ್ಳ ಥರನೇ, ಎಲ್ಲ ಮಕ್ಳ ಥರ, ಎಲ್ಲ ಒಂದೇ.
ನೀನು ಒಂದೇ.
ಭೇದ ಭಾವ ಇಲ್ಲ.
ಇಲ್ಲ, ನನ್ನ ಜೀವನದಲ್ಲೇ ಅದಿಲ್ಲ.
ಅಷ್ಟೇ.
ಅದು ಕಲ್ತಿದ್ರೆ ನಾನು ಈ ಮಟ್ಟಕ್ಕೆ ಇರ್ತಾನೂ ಇರ್ಲಿಲ್ಲ.
ಗ್ರೇಟ್. ಎಸ್, ಅಷ್ಟೇ ಗೈಸ್, ಅಜ್ಜಿ ಅಭಿಪ್ರಾಯ ನಿಶನ್ ಮೇಲೆ. ಬಂಗಾರ ನಮ್ಮ Nisha ಅಂತ. ಗೈಸ್, ಇದಾಗಿತ್ತು ಎಲ್ಲರ ಅಭಿಪ್ರಾಯ ನಿಶನ್ ಮೇಲೆ. ಫೈನಲಿ ನಾನು ಹೇಳಬೇಕು, ನಾನು ಹೇಳುವಂಥದ್ದೇನಿಲ್ಲ, ಎಲ್ಲ ಹೇಳ್ಬಿಟ್ಟಿದ್ದಾರೆ. ಬಟ್ ಆದರೂ ನನ್ನ ಪ್ರಕಾರ Nisha ಏನು ಅಂತಂದರೆ ಒಂದು ಸಿಂಪಲ್ ಹುಡುಗಿ ಗೈಸ್. ಸಿಂಪಲ್ ಹುಡುಗಿ, ಯಾವುದಕ್ಕೂ ಎಕ್ಸ್ಪೆಕ್ಟೇಷನ್ಸ್ ಜಾಸ್ತಿ ಇರಲ್ಲ. ಗೋ ವಿತ್ ಫ್ಲೋ ಅನ್ನೋ ಥರ ಲೈಫಲ್ಲಿ ಹೆಂಗೆ ನಡ್ಸ್ಕೊಂಡು ಹೋಗ್ತಾ ಇರುತ್ತೆ ಅದೇ ಥರ ಹೋಗ್ತಾ ಇರ್ತಾಳೆ. And down to earth, attitude ಅನ್ನೋದಿಲ್ಲ, ಅದು ನನಗೆ ಇಷ್ಟ ಆಗುತ್ತೆ. ಎಲ್ಲರನ್ನೂ ಒಂದೇ ಥರ ನೋಡ್ತಾಳೆ ಅಷ್ಟೇ. ಆ್ಯಂಡ್ ಭೇದ ಭಾವ ಮಾಡಲ್ಲ, ಎಲ್ಲರನ್ನೂ ನಗ್ನಗ್ತಾ ಚೆನ್ನಾಗಿ ಮಾತಾಡಿಸ್ತಾಳೆ, ಅದೇ ಖುಷಿ ಅಷ್ಟೇ. ಇದೇ ಥರ ಮುಂದುವರಿಬೇಕು ಅಂತ ನಮ್ಮ ಆಸೆನೂ ಕೂಡ. ಹೋಪ್ಫುಲಿ ಈ ವ್ಲಾಗ್ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಈ ವ್ಲಾಗ್ ಇಷ್ಟ ಆಗಿದ್ರೆ like, share, comment. Madan Gowda YouTube channel, Madhugowda YouTube channel ಹಾಗೂ nikhilnishavlogs. ಒಂದು ರ್ಯಾಂಡಮ್ ಆಗಿ ವ್ಲಾಗ್ ಮಾಡಬೇಕು ಅಂತ ಅಂದ್ಕೊಂಡು ಮಾಡಿದ್ದಷ್ಟೇ. ಬಟ್ ಎಲ್ಲರಿಗೂ ಸಡನ್ನಾಗಿ ಹೋಗಿ ಕ್ಯಾಮ್ರಾ ಹಿಡಿದಾಗ ಅವ್ರವ್ರ ಅಭಿಪ್ರಾಯ ಏನಿತ್ತು ಅಂತ ಎಲ್ಲ ತಿಳಿಸ್ಕೊಟ್ಟಿದ್ದಾರೆ. ನನ್ನ ತಲೆಗೆ ತೋಚಿದ ವಿಚಾರ ಇದಷ್ಟೇ. ಬಟ್ ಎಸ್, ಒಂದು ಸ್ಪೆಷಲ್ ವ್ಲಾಗ್ ಅಂತ ಅಂದ್ಕೊತೀನಿ. Thank you, love you all, take care.